ನೋಡಕ್ಕೆ ಮನುಷ್ಯರ ಥರಾನೇ ಇದ್ರು, ಆದ್ರೆ ರಾತ್ರಿ ಸರಿಯಾಗಿ ಕಾಣಿಸ್ಲಿಲ್ಲ ಸರ್.
ನಿಮಗದು ಅಟ್ಯಾಕ್ ಮಾಡಕ್ಕೆ ಟ್ರೈ ಮಾಡ್ತಾ?
ಇಲ್ಲ, ನಮ್ಮನ್ನ ಫಾಲೋ ಮಾಡ್ತಿದ್ರು ಅನ್ಸುತ್ತೆ, ಆದ್ರೆ ಬೇಗ ಓಡ್ ಹೋಗ್ಬಿಟ್ರು.
ಎಲ್ಲಿಗೆ ಓಡೋಯ್ತು?
ಕಾರ್ ಬಂದ್ ದಾರಿ ನೋಡಿದ್ರೆ ರೈಟ್ ಅಲ್ಲ ಸರ್, ಲೆಫ್ಟ್ ಹೋಗಿ ಮಾಯ ಆಯ್ತು sir.
Hmm, okay, thanks for the cooperation. ಹಾಂ, Thanks.
ಸರಿ ಸರ್.
ಹ್ಞೂ
ಏನೇ ನೀನ್ ಅದು ಇದು ಅಂತ ಹೇಳಿ ಇನ್ನೂ ದೊಡ್ಡದ್ ಮಾಡ್ಬೇಡ ಇದನ್ನ.
ಇಲ್ಲಮ್ಮ, ಅದೇ ರೋಡಲ್ಲೇ ನಾನು ಹೋಗ್ಬರೋದಲ್ವಾ, ಆಮೇಲೆ ಮಗು ಹೆದರ್ಕೊಳ್ಳುತ್ತೆ, ಅದಕ್ಕೆ ನಾನು ಹಾಗೆ ಹೇಳ್ದೆ.
ಅದು ನಿಜ್ವಾಗ್ಲೂ ಮನ್ಷ್ರೇ ಆಗಿದ್ರೆ, ನಮ್ ಹಿಂದೆನೇ ಬಂದಿದ್ರೆ ಆಮೇಲೆ? ಸಾಕ್ಷಿ ಎಲ್ಲ ಇರ್ಬಾರ್ದು ಅಂತ ನಿಮ್ಮಿಬ್ರನ್ನ ಕೊಂದ್ಬಿಟ್ರೆ?
ಅದಕ್ಕಂತ ನಾನು ಕೋರ್ಟ್ಗೆ ಹೋಗಿ ಸಾಕ್ಷಿ ಎಲ್ಲ ಹೇಳಲ್ಲ, ನಾನ್ ಚಿಕ್ಕ ಇನ್ಫಾರ್ಮೇಶನ್ ಕೊಟ್ಟೆ ಅಷ್ಟೇ.
ಸಾಕು ನಿಲ್ಸು. ಏನೂ ಆಗಿಲ್ಲ ಅಂದ್ರೂನು ಕೇಸು ಕೋರ್ಟು ಅಂತ ನಮ್ಮಿಂದ ಅಲಿಯೋದಿಕ್ಕಾಗೋದಿಲ್ಲ. ಆಚೆ ನಡ್ಯೋದನ್ನೆಲ್ಲ ಮನೆ ಒಳಗ್ ತರ್ಬೇಡ ನೀನು, ಅಷ್ಟೇ ಹೇಳೋದು.
ಅಯ್ಯೋ, ನೀನ್ ಅದೇ ಹೇಳ್ಬೇಡ ಅಮ್ಮ.
ಏನೋ ಒಂದ್ ಮಾಡು.
ಛೇ.
ಈ ಜೋಶಿಫನು ಆಲ್ಬರ್ಟು ಒಂದೇ ಜೈಲಲ್ಲಿ ಕೆಲಸ ಮಾಡಿದವರು ಸರ್.
ಹ್ಞೂ
ಅದು ಮಾತ್ರ ಅಲ್ಲ, ಇಬ್ಬರು ಮಾಡಿರೋ ಕೊಲೆನೂ ಹೆಚ್ಚು ಕಡಿಮೆ ಒಂದೇ ಥರ ಇದೆ ಸರ್.
ಹ್ಞೂ
ಮತ್ತು ಆಲ್ಬರ್ಟ್ಗೂ ಅವನ ವೈಫ್ಗೂ ಏನೋ ಸಮಸ್ಯೆ ಇದೆ ಸರ್.
ಹ್ಞೂ ನಾವು ನಾಳೆ ಆಲ್ಬರ್ಟ್ ವೈಫ್ ಹತ್ರ ಹೋಗೋಣ. ಖಂಡಿತ ಏನಾದರೂ ಕ್ಲೂ ಸಿಗ್ಬೋದು.
ಸರಿ ಸರ್.
ಈ ಆಲ್ಬರ್ಟು ಮತ್ತು ಜೋಶಿಗೆ ಅಷ್ಟೊಂದು ಒಳ್ಳೆ ಪ್ರೊಫೈಲ್ ಇಲ್ವಲ್ಲ?
ಹೌದು ಸರ್. ಜೋಶಿನೂ ಆಲ್ಬರ್ಟು ಸ್ವಲ್ಪ ದಿನ ಮುಂಚೆ ಒಂದು ಲಂಚದ ಕೇಸಲ್ಲಿ ಸಸ್ಪೆಂಡ್ ಆದವರು.
ಹ್ಞೂ.
ಮನೇಲಿ ಯಾರಿದ್ದೀರಾ?
ಹಾ, ಬಂದೆ.
ನೀವು ಲಿಸಿಯಾ?
ಹೌದು.
ಆಲ್ಬರ್ಟು ಮಾಡಿರೋ ವಿಚಾರದಲ್ಲಿ ಸಾರ್ ನಿಮ್ಮ ಹತ್ರ ಚೂರು ಎನ್ಕ್ವೈರಿ ಮಾಡಬೇಕು.
ಬನ್ನಿ ಸರ್.
ನಿಮಗೂ ಆಲ್ಬರ್ಟ್ಗೂ ಗಲಾಟೆ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಂಥದ್ದೇನಾಗಿದೆ ನಿಮಗೂ ಅವ್ರಿಗೂ?
ಅದ್ರ ಬಗ್ಗೆ ನನಗೆ ಯೋಚನೆ ಮಾಡೋಕ್ಕೂ ಇಷ್ಟ ಇಲ್ಲ ಸರ್. ನಮ್ಮ ಮಧ್ಯೆ ಅಷ್ಟೊಂದು ಪ್ರಾಬ್ಲಮ್ ಇತ್ತು. ಸತ್ತೋಗೋಣ ಅಂತ ಕೂಡ ನನಗೆ ತುಂಬ ಸರ್ತಿ ಅನಿಸ್ತಿತ್ತು ಸರ್.
ಅಷ್ಟೊಂದು ಕಟ್ಕನಾ ಆಲ್ಬರ್ಟ್?
ಅವ್ರು ತುಂಬ ಡೌಟ್ ಪಡ್ತಾರೆ ಸರ್. ಸುಮ್ಮನೆ ಏನಾದರೂ ಹೇಳಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ, ಇಲ್ಲಾಂದ್ರೆ ಹೊಡಿತಾರೆ.
ನಿಮಗೂ ಒಂದು ಬೇರೆ ರಿಲೇಶನ್ಶಿಪ್ ಇತ್ತು ಅಂತ ರೂಮರ್ ಕೇಳಿದೀವಿ.
ಇತ್ತು, ನನ್ನ ಜೊತೆ ಓದೋನ್ ಜೊತೆ ಇತ್ತು. ಬಟ್ ಮನೇಲಿ ಕಂಪಲ್ ಮಾಡಿ ಇವನ್ ಜೊತೆ ಮದುವೆ ಮಾಡಿಸ್ಬಿಟ್ರು.
ಮದುವೆ ಆದಮೇಲೂ ನಿಮ್ಮ ಎಕ್ಸ್ ಜೊತೆ ಕಾಂಟ್ಯಾಕ್ಟಲ್ಲಿದ್ದರಾ?
ಫೋನಲ್ಲಿ ಮಾತ್ರ ಮಾತಾಡ್ತಿದ್ವಿ. ಆಲ್ಬರ್ಟ್ ಜೊತೆ ಸಂಸಾರ ಮಾಡೋಕ್ಕೆ ನಾನು ತುಂಬಾನೇ ಪ್ರಯತ್ನ ಪಟ್ಟೆ. ಆದರೆ ಅವರು ಯಾವಾಗ ನೋಡಿದ್ರೂ ಅವ್ರು ನನ್ನ ಮೇಲೆ ಸುಮ್ಮನೆ ಡೌಟ್ ಪಡ್ತಾನೇ ಇದ್ರು.
ಆಲ್ಬರ್ಟ್ ಸಾಯೋದಕ್ಕೂ ಒಂದಿನ ಮುಂಚೆ ನಿಮ್ಮ ಮತ್ತು ಅವರ ನಡುವೆ ಗಲಾಟೆ ಆಗಿದೆಯಲ್ಲ?
ಯಾವಾಗ್ಲೂ ನಡೆಯೋ ಥರನೇ ಆವತ್ತು ನಡೀತು. ನನ್ನ ಕೈಯಲ್ಲಿ ತೊಡ್ಕೊಳಕ್ಕಾಗಿಲ್ಲ, ಅದಕ್ಕೆ ಬಂದ್ಬಿಟ್ಟೆ ಸರ್.
ಆಲ್ಬರ್ಟ್ಗೆ ಯಾರಾದರೂ ಶತ್ರುಗಳಿದ್ದಾರಾ ಅಂತ ನಿಮಗೆ ಗೊತ್ತಾ?
ಅವರು ಟಕ್ಕಂತ ಕೋಪ ಪಡೋ ಟೈಪೇನೆ, ಅದರಿಂದ ಇವ್ರಿಗೆ ಇದ್ರೂನೂ ಇರ್ಬೋದು.
ಓಕೆ, ಕೇಸ್ ವಿಷಯವಾಗಿ ಏನಾದರೂ ಇದ್ದರೆ ಬರಬೇಕಾಗತ್ತೆ.
Okay sir.
ಅದಲ್ಲ ವರುಣ್, ಇಷ್ಟಾದ್ಮೇಲೂ ಕೂಡ ಕ್ಲೂ ಸಿಕ್ಕಿಲ್ಲ ಅಂದ್ರೆ
ಹಂಗೆ ಸಿಕ್ಕಿಲ್ಲ ಅಂತ ಹೇಳೋಕ್ಕಾಗಲ್ಲ, ಆದರೆ
ಏನ್ ಹೇಳ್ತೀಯಾ?
ಯಾವುದಕ್ಕೂ ದೊಡ್ಡ ಕ್ಲಾರಿಟಿ ಇಲ್ಲ.
ಇದನ್ನ ಮಾಡಿರೋದು ಮನುಷ್ಯನಾಗಿದ್ರೆ ಅವ್ನ್ ಖಂಡಿತ ಸೈಕೋನೇ.
ಕಮಿಷನರು ಇದೇ ಹೇಳಿದ್ರು, ಆದರೆ ಇದು ಹಾಗಲ್ಲ.
ಅಂದ್ರೆ?
ಇದ್ರ ಹಿಂದೆ ಯಾವುದೋ ಖಂಡಿತ ಒಂದು ದೊಡ್ಡ ಪ್ಲಾನ್ ಇದೆ, ಆದರೆ ಸಾಲಿಡ್ ಆಗಿರೋ ಎವಿಡೆನ್ಸ್ ಇಲ್ಲದೆ ಇರೋದ್ರಿಂದ ತಲೆ ಕೆಟ್ಟೋಗಿದೆ.
ನೀವು ಆಲ್ಬರ್ಟ್ ವೈಫ್ ಹತ್ರ ಮಾತಾಡಿದ್ರಾ? ಏನಾದ್ರೂ ಕ್ಲೂ ಸಿಕ್ತಾ?
ಉಪಯೋಗ ಆಗಂಥದ್ದೇನೂ ಇಲ್ಲ. ಆಲ್ಬರ್ಟು ಅವನ ವೈಫು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಕೆಲವು ಗಲಾಟೆ ಎಲ್ಲ ಇದ್ವು, ಆದರೆ ಅದನ್ನಷ್ಟೇ ಇಟ್ಕೊಂಡು ಅವ್ರನ್ನ ಖಂಡಿತವಾಗ್ಲೂ ಸಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೇಳ್ಬೇಕಂದ್ರೆ ಈ ಕ್ರೈಮ್ ಹಿಂದೆ ಇರೋದು ಒಬ್ಬ ವ್ಯಕ್ತಿನೇ ಅಲ್ವಾ?
ಹೌದು, ಆಲ್ಬರ್ಟ್ನು ಜೋಶಿನೂ ಒಂದೇ ರೀತಿ ದ್ವೇಷಿಸೋ ಒಬ್ಬ ಮನುಷ್ಯ.
ಯಾವ ಸಾಕ್ಷಿನೂ ಇಲ್ದೆ ಎರಡು ಕೊಲೆ ಮಾಡಿದಾನೆ. ಅವ್ನ್ ನಿಜವಾಗ್ಲೂ ಸಾಧಾರಣ ಮನುಷ್ಯ ಆಗಿರಲ್ಲ. ಇದೆಲ್ಲ ಮಾಡಿರೋದು ಒಬ್ಬ ವ್ಯಕ್ತಿ ಅಲ್ಲ, ಅವ್ರದೊಂದ್ ಗ್ರೂಪ್ ಇರ್ಬೋದು.
ಈ ಫಾರೆನ್ಸಿಕ್ ಕಲೆಕ್ಟ್ ಮಾಡಿರೋ ಫಿಂಗರ್ ಪ್ರಿಂಟ್ಸ್ನೆಲ್ಲ ಕ್ರಾಸ್ ಚೆಕ್ ಮಾಡಿ ನೋಡಿದ್ರೆ ಮಾಡಿರೋದು ಒಬ್ಬ ಮನುಷ್ಯನೇ. ಆದರೆ ಪೊಲೀಸ್ ರೆಕಾರ್ಡ್ಸಲ್ಲಿರೋ ಯಾವ ಫಿಂಗರ್ ಪ್ರಿಂಟ್ಸ್ ಜೊತೆನೂ ಸ್ವಲ್ಪನೂ ಮ್ಯಾಚ್ ಆಗ್ತಾನೇ ಇಲ್ಲ.
ಹೌದು, ಈ ಮರ್ಡರ್ ಆಗಿದ್ದು ಫಾರೆಸ್ಟ್ ಏರಿಯಾದಲ್ಲಲ್ವಾ? ಅಂದ್ರೆ ಕೊಲೆಗಾರನ್ಗೂ ಫಾರೆಸ್ಟ್ಗೂ ಏನಾದ್ರೂ ಕನೆಕ್ಷನ್ ಇರ್ಬೋದಾ?
ಇದೆ. I am going through that route.
ಏನಾದ್ರೂ ಹೆಲ್ಪ್ ಬೇಕಿದ್ರೆ ನನ್ನ ಕೇಳು.
ಖಂಡಿತ.
ಲೇ, ವರುಣ್ ಹತ್ರ ನಾನು ಮಾತಾಡ್ತೀನಿ. ನೀನೇನು ಹೇಳ್ಬೇಡ, ಆಯ್ತಾ? ಲೈಸೆನ್ಸ್ ಕಾಪಿ ತರೋಕೆ ನಿನ್ಗಾಗಲ್ವಾ?
ಎಲ್ಲ ಕಾಪಿ ಫೋನಲ್ಲೇ ಇದೆ. ಏನು ಹೇಳೋದು, ನನ್ನ ಫೋನ್ ಬೇರೆ ಸ್ವಿಚ್ ಆಫ್ ಆಯಿತು. ನಾನೇ ಇಲ್ಲಿರೋ ಪೊಲೀಸ್ ಹತ್ರ ಫೋನ್ ತೊಗೊಂಡು ಮಾತಾಡ್ತಿದ್ದೀನಿ.
ನಾನೆಲ್ಲ ವರುಣ್ ಹತ್ರ ಮಾತಾಡ್ತೀನಿ, ನೀವು ನೋಡು.
ಓಕೆ. ಹ್ಞೂ, thank you sir.
Sir, ನನ್ನ ಕಮಲಕಟ್ಟಿ ಪಂಚಾಯತಿ ಪ್ರೆಸಿಡೆಂಟ್ ಜೋಸ್, ಇವರು ಸೆಕ್ರೆಟರಿ ಚಂದ್ರನ್.
ಹಾಂ, ಹೇಳಿ.
ಸರ್, ಕಮಲಕಟ್ಟಿ ನಡೆದ ಕೊಲೆಗಳಿಂದ ಜನಗಳು ತುಂಬ ಭಯಪಟ್ಟಿದ್ದಾರೆ. ರಾತ್ರಿ ವೇಳೆಯಲ್ಲಿ ಆ ಜಾಗದಲ್ಲಿ ಹೋಗೋದು ಕಷ್ಟ. ಆ ಕಡೆ ಪೊಲೀಸ್ ಪ್ಯಾಟ್ರೋಲಿಂಗ್ ತುಂಬ ಅವಶ್ಯಕತೆ ಸರ್. ಆದಷ್ಟು ಬೇಗ ನೀವೇ ಇದಕ್ಕೆ ಒಂದು ನಿರ್ಧಾರ ತಗೋಬೇಕು ಸರ್.
ನೀವು ಹೇಳೋದೆಲ್ಲ ನನಗೆ ಗೊತ್ತಾಗ್ತಿದೆ. ನೈಟ್ ಪ್ಯಾಟ್ರೋಲಿಂಗ್ ಕೆಲಸ ಎಲ್ಲ ನಾವು ಸರಿಯಾಗೇ ಮಾಡ್ತಾ ಇದ್ದೀವಿ. ಮತ್ತು ಕಾಡಲ್ಲಿ ಸರ್ಚ್ ಮಾಡೋ ಕೆಲಸನೂ ನಡೀತಾ ಇದೆ.
ಹಾಂ ಸಾಯಿ, ಅರ್ಜೆಂಟ್ ಇಲ್ಲ ಅಂದರೆ ಆಮೇಲೆ ಕಾಲ್ ಮಾಡ್ತೀನಿ.
ಏ, ಕಟ್ ಮಾಡ್ಬೇಡ, ಒಂದ್ ನಿಮಿಷ. ಅಲ್ಲೊಂದು ಬೈಕ್ ಹಿಡ್ದಿದ್ದಾರೆ, ಅವ್ರು ನನ್ನ ಫ್ರೆಂಡ್ ಅಖಿಲ್. ಅವ್ನ್ ಲೈಸೆನ್ಸ್ ತಗೊಂಡು ಹೋಗೋದನ್ನ ಮರ್ತೋಗಿದ್ದ. ಅವ್ನ್ ಬಂದ್ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೋದು.
ಅಯ್ಯೋ ಏನು ಸಾಯಿ, ಇಲ್ಲಿ ಈಗಲೇ ದೊಡ್ಡ ಸಮಸ್ಯೆಗಳೆಲ್ಲ ನಡೀತಿದೆ. ಇವಾಗ ನೀನು ಈ ರೀತಿ ಎಲ್ಲ ಮಾಡಬೇಡ.
ಇದಕ್ ಮುಂಚೆ ನಾನೇನಾದ್ರೂ ನಿಮ್ಮ ಹತ್ರ ರೆಕಮೆಂಡೇಶನ್ ಕೇಳಿದ್ನಾ?
ಹೌದೌದು, ಸರಿ, ನೀನು ಫೋನ್ ಇಡು, ನಾನು ನೋಡ್ಕೋತೀನಿ. ಹಾಂ ಮೇಡಮ್, ಅಲ್ಲಿ ಅಖಿಲ್ ಅನ್ನೋ ಹುಡುಗ ಇದ್ದಾನೆ.
ಹಾಂ ಸರ್.
ಕೇಸ್ ಫೈಲ್ ಮಾಡಿದ್ರು ಏನು?
ಇಲ್ಲ ಸರ್, ನಿಮ್ಮ ಹತ್ರ ಕೇಳ್ಬಿಟ್ಟು ಮಾಡೋಣ ಅಂತ ಸಹದೇವ್ ಸರ್ ಹೇಳಿದ್ರು ಸರ್.
ಹಾಂ, ಹಾಗಾದ್ರೆ ನೀವು ಅವನಿಗೆ ಹೋಗಿ ಕೇಳಿ.
ಹಾಂ, ಓಕೆ ಸರ್.
ಹ್ಞೂ
ಸರ್, ನಿಮಗೆ ಎಲ್ಲ ಗೊತ್ತಲ್ವಾ, ಕಮಲಗಟ್ಟೆಯಲ್ಲಿ ಇದಕ್ಕೆ ಮುಂಚೆನೂ ತುಂಬ ಕೊಲೆ, ಆಕ್ಸಿಡೆಂಟ್ ಎಲ್ಲ ನಡೆದಿದೆ.
ಹ್ಞೂ
ಇವಾಗ ಇದು ಕೂಡ ನಡೆಯುವಾಗ.
ಪೊಲೀಸ್ ಪ್ರೊಸೀಡಿಂಗ್ಸ್ ಎಲ್ಲ ನಡೀತಾನೆ ಇದೆ. ನೀವು ಚಿಂತೆ ಮಾಡದೆ ಧೈರ್ಯವಾಗಿ ಹೋಗಿ ಬನ್ನಿ.
ಸರಿ ಸರ್. ಹ್ಞೂ ಸರ್.
ಹ್ಞೂ.
ಬರ್ತೀನಿ ಸರ್.
ಸಹದೇವ್
ಸರ್,
ಇವತ್ತು ರಾತ್ರಿ ಆ ಕಮಲಕಟ್ಟಿ ಏರಿಯಾ ಇದೆಯಲ್ಲ, ಅಲ್ಲಿ ನಾವು ಸರ್ಚ್ ಮಾಡಬೇಕು, ಸರಿನಾ?
ಓಕೆ ಸರ್, ಮಾಡಿಬಿಡೋಣ ಸರ್.
ಬೇಗ ಅರೇಂಜ್ ಮಾಡಿ.
ಸರಿ ಸರ್.
ಹ್ಞೂ
ಸತ್ತು ಹೋಗಿರೋದು ಇಬ್ರು ಜೈಲರ್ಗಳು, ಅದು ನಿನಗೆ ಗೊತ್ತಿದ್ಯಾ ಇಲ್ವಾ?
Sir.
Tell me what next.
Sir, ಒಂದು ದೊಡ್ಡ ಕನ್ಫ್ಯೂಷನ್ ಆಗಿದೆ ಸರ್. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ದೇನೆ.
Okay okay, ಆದರೆ ಎಲ್ಲ ಫಾಸ್ಟಾಗಿ ಆಗಬೇಕು.
ಸರಿ ಸರ್.
ಅಥವಾ ಯಾರಾದರೂ ಸೈಕೋಪಾತ್ ಇರ್ಬೋದಾ?
ಎವಿಡೆನ್ಸ್ ಏನೂ ಸಿಗದೆ ಹೇಗೆ ಸರ್?
ಹಾಗಿದ್ರೆ ಮುಂದೆ DGP ಕಾಲ್ ಮಾಡ್ತಿದ್ದಾರೆ, ಇನ್ನು ಅವ್ರು ಬೈಯೋದನ್ನು ಕೇಳಿಸ್ಕೊಳ್ಳೋಣ. Good morning sir. ಹಾಂ, ಯಾ ಶೋರ್, ನಾನು ಹೇಳಿದ್ದೀನಿ sir. Oh yes yes, speed up ಆಗುತ್ತೆ ಸರ್. ನಾನೇ ಬಂದು ಮೀಟ್ ಮಾಡ್ತೀನಿ ಸರ್.
ಹಿಂಗೆಲ್ಲ ನೋಡಿ ಏನು ಪ್ರಯೋಜನ ಇಲ್ಲ ಸರ್.
ಹ್ಞೂ
ಇನ್ನೂ ಸ್ವಲ್ಪ ದೂರ ಒಳಗಡೆ ಹೋಗಬೇಕು.
ಹ್ಞೂ
ಇದು ಆನೆ ಬೇರೆ ಬರೋ ಜಾಗ ಸರ್.
ಹಾಂ
ಟ್ರೀಟ್ಮೆಂಟ್ ಕೊಟ್ಟರೆ ಸಾಕು, ಸರಿ ಹೋಗುತ್ತೆ. ಓಕೆ, ಹಾಂ ಹಾಂ, ಕೂತ್ಕೊಳ್ಳಿ.
ಹಾಂ.
ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ.
Good morning sir.
Good morning. ಹೇಗೆ ಹೋಗ್ತಾ ಇದೆ ಆ ಕಮಲಕಟ್ಟಿ ಕೇಸು?
ನಿಮಗೆ ಗೊತ್ತಲ್ವ ಸರ್, ಒಂದು ಎವಿಡೆನ್ಸ್ ಇಲ್ಲದೆ ತುಂಬ ಕಷ್ಟ ಆಗಿದೆ.
ಇಲ್ಲಿವರೆಗೂ ನಮಗೆ ಸಿಕ್ಕಿರೋ ಸ್ಯಾಂಪಲ್ಸ್ನ ಸೇರಿಸಿ ನಾನು ನನ್ನ ಅಬ್ಸರ್ವೇಷನ್ನ ನಿಮಗೆ ಹೇಳ್ತೀನಿ.
What are your observation sir?
Varun, ಸತ್ತೋಗಿರೋ ಎಲ್ರೂ ಕೊಲೆ ಮಾಡಬೇಕು ಅಂತಲೇ ಅವ್ರು ಅಟ್ಯಾಕ್ ಮಾಡಿರೋದು. ಒಂದು ಪಾರಂಪರಿಕ ಎದುರಾಳಿನ ಸೇಡು ತೀರ್ಸ್ಕೊಳ್ಳೋ ಥರ ವೆಂಜನ್ಸಿಂದ ಮಾಡಿದ್ದಾರೆ.
ಮೆಥಡ್ ಆಫ್ ಮರ್ಡರ್ಸ್ ಬಗ್ಗೆ ಏನಾದರೂ ಡೀಟೇಲ್ಸ್?
ಬಾಡಿಯಲ್ಲಿ ಸುಮಾರು ಕಡೆ ಗಾಯಗಳಿದೆ. ಬ್ಲಡ್ ಕ್ಲಾಟ್ ಆಗಿರೋದು ಕೂಡ ಒಂದೇ ಟೈಮಲ್ಲಿ ಆಗಿರೋ ಥರ ಕಾಣ್ತಾ ಇದೆ. ನಂಗನ್ಸುತ್ತೆ ಒಂದೇ ಟೈಮಲ್ಲಿ ಬೇರೆ ಬೇರೆ ಬಾಡಿ ಪಾರ್ಟ್ಸ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ. ಒಂದ್ ರೀತಿ ಮೆಂಟಲ್ ಪೇಷಂಟ್ಸ್ ಅಟ್ಯಾಕ್ ಮಾಡೋ ರೀತಿ.
ಹಾಗಾದ್ರೆ ನೀವು ಹೇಳ್ತಿರೋದು ಒಬ್ಬ ಸೈಕೋ ಅಂತನಾ?
<laughs> ನೀವು ಹಾಗೆ ಕೇಳಿದ್ರೆ ಮೆಂಟಲ್ ಇಶ್ಯೂಸ್ ಇರೋ ಒಬ್ಬ ಇಂಟೆಲಿಜೆಂಟ್ ಮನುಷ್ಯ.
ಅರ್ಥ ಆಗಲಿಲ್ಲ ಸರ್.
ಒಬ್ಬ ಮನುಷ್ಯನ ಮನಸ್ಥಿತಿನ ಒಡೆದಾಕಕ್ಕೆ ಏನ್ ಕಾರಣ ಇರ್ಬೋದು? ಪ್ರಾಬಬ್ಲಿ ಜೆನೆಟಿಕ್ ಡಿಸಾರ್ಡರ್, ಇಲ್ಲ ಅಂದ್ರೆ ಭಯಂಕರವಾಗಿರುವಂಥ ಒಂದು ಆಕ್ಸಿಡೆಂಟ್, ಅದರಿಂದ ಆಗಿರೋ ಆಫ್ಟರ್ ಎಫೆಕ್ಟ್ಸ್. ಈ ಕೇಸಲ್ಲಿ ಮಾತ್ರ ಅವ್ರನ್ನ ಕೊಲೆ ಮಾಡಬೇಕು ಅಂತಾನೆ ಅಟ್ಯಾಕ್ ಮಾಡಿರೋದು. ಒಬ್ಬ ಸರಾಸರಿ ಮನುಷ್ಯ ಆಗಿದ್ರೆ ಆಯುಧಗಳನ್ನ ಯಾವ್ದಾದ್ರು ಯೂಸ್ ಮಾಡಿರ್ತಾನೆ.
You are right.
So they have a target and a motive.
ಹ್ಞೂ ಹ್ಞೂ
ಅವ್ರ ಬಾಡಿಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಪ್ರೋಸೆಸ್ ನಡೆದಿದೆ that change their mindset and their body.
ಹಾಗಾದರೆ ದೈಹಿಕವಾಗೂ ಮಾನಸಿಕವಾಗೂ ಬದಲಾದವರು ಅಂತ ತಾನೆ?
<laughs> ಎಕ್ಸಾಕ್ಟ್ಲಿ. ಈ ಥರ ವ್ಯಕ್ತಿಗಳ ಸ್ಪೆಷಾಲಿಟಿನೇ ಇವ್ರು ಯಾರನ್ನ ತುಂಬಾ ಪ್ರೀತಿಸ್ತಾರೋ ಅಥವಾ ದ್ವೇಷಿಸ್ತಾರೋ ಅಂಥವ್ರನ್ನ ಮಾತ್ರ ನೆನ್ಪಿಟ್ಕೊಂಡಿರ್ತಾರೆ. ದ್ವೇಷ ಇರೋರ್ ಮೇಲೆ ಒಂದ್ ವೇಳೆ ಅಟ್ಯಾಕ್ ಮಾಡ್ಬೋದು, ಪ್ರೀತಿಸ್ತಾ ಇರೋರ್ನ ಬೇಕಿದ್ರೆ ಇಗ್ನೋರ್ ಕೂಡ ಮಾಡ್ಬೋದು.
ಹ್ಞೂ. So they have a past. ಅವ್ರು ಹೀಗಾಗಿರೋದಕ್ಕೊಂದು ಪಾಸ್ಟ್ ಇದೆ, ಕರೆಕ್ಟಾ?
ಎಕ್ಸಾಕ್ಟ್ಲಿ. ಅದನ್ನ ಕಂಡು ಹಿಡಿತು ಅಂತಂದ್ರೆ ವರುಣ್ ಕೇಳೋಂಥ ಪ್ರಶ್ನೆಗೆ ಉತ್ತರ ಸಿಗ್ಬೋದು.
ಮೈಕೆಲ್.